ಸ್ನೇಹಿತರೆ, ತುಮಕೂರು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಜಿ ಜಿಲ್ಲೆಗೆ ಬಂದು 1.5 ವರ್ಷಗಳು ಕಳೀತಾ ಬರ್ತಾ ಇದೆ. ಬಂದವರು ಹದಗೆಟ್ಟ ಜಿಲ್ಲಾ ಪಂಚಾಯತ್ ಆಡಳಿತವನ್ನು ಸ್ಟ್ರೀಮ್ ಲೈನ್ಗೆ ತರೋಕೆ ಒಂದಷ್ಟು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಹೋದರು. ಯಾವಾಗ ಸಿಇಒ ಮೂಗು ಹಿಡಿಯೋಕೆ ಶುರು ಮಾಡಿದ್ರೋ ಅಕ್ರಮ ಮಾಡಿಕೊಂಡು ಬಿಂದಾಸ್ ಆಗಿದ್ದ ಕೆಲ ಸಿಬ್ಬಂದಿಗೆ ಉಸಿರುಗಟ್ಟಿಸುವಂಥ ವಾತಾವರಣ ಶುರುವಾಯಿತು. ಹಾಗಾಗಿ ಈ ಅಧಿಕಾರಿನ ಡಿಮಾರಲೈಸ್ ಮಾಡುವ ಎಲ್ಲ ಕುತಂತ್ರಗಳನ್ನು, ಕೆಲ ಅಕ್ರಮ ಕುಳಗಳನ್ನು ಮುಂದೆ ಬಿಟ್ಟು ಮಾಡುವ ಷಡ್ಯಂತ್ರಗಳು ಅವ್ರ ಮೇಲೆ ನಿರಂತರವಾಗಿ ನಡೀತಾ ಬಂದಿವೆ. ಅದರಲ್ಲಿ ಈ ಹಿಂದೆ ಸರ್ಕಾರ ರೂಪಿಸಿರುವ ಕೂಸಿನ ಮನ ಯೋಜನೆ ಕುರಿತು ಅಪಸ್ವರ ಎತ್ತಿದ ಕೆಲ ಮಂದಿ ಪ್ರತಿಭಟನೆ ನಡೆಸಿ ಪ್ರಭು ಅವರ ಕೆಲಸದ ವೇಗಕ್ಕೆ ಕಡಿವಾಣ ಹಾಕುವ ವಿಫಲ ಯತ್ನ ನಡೆಸಲಾಯಿತು. ಇದರ ಜೊತೆಗೆ ಯಾವುದೇ ಆಧಾರಗಳಿಲ್ಲದೆ ಬೇಸ್ಲೆಸ್ ಆರೋಪಗಳನ್ನು ಅದು ಹಂಗೆ ಇದು ಹಿಂಗೆ ಅಂತೆ ಕಂತೆಗಳನ್ನು ಸೃಷ್ಟಿಸಿ ಅವರನ್ನು ಬೆದರಿಸಿ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸಿಕೊಳ್ಳುವ ಯತ್ನವೂ ಸೇರಿದಂತೆ ಸಾಕಷ್ಟು ಪಿತೂರಿಗಳನ್ನು ಮಾಡ್ತಾನೆ ಬಂದಿದ್ದಾರೆ. ಆದರೆ ಇದ್ಯಾವುದಕ್ಕೂ ಸೊಪ್ಪಾಕದ ಪ್ರಭು ಅವರು ತನ್ನ ಇತಿಮಿತಿಯಲ್ಲಿ ಜನರಿಗೆ ಏನು ಬೆಸ್ಟ್ ಸೇವೆ ನೀಡಬಹುದೋ ಆ ಕೆಲಸವನ್ನ ಮಾಡ್ತಾ ಒಂದೊಳ್ಳೆ ಕೆಲಸ ಮಾಡುವತ್ತ ತಮ್ಮ ಚಿತ್ತ ಹರಿಸಿದ್ದಾರೆ. ಇವರ ಉತ್ತಮ ಆಲೋಚನೆಯ ಲಹರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಗ್ರೀನ್ ಸಿಗ್ನಲ್ ನೀಡಿರೋದು ಅವರ ವೇಗಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈ ಹಿಂದೆ ಚಿಕ್ಕಮಗಳೂರಲ್ಲಿ ಸಿಇಒ ಆಗಿ ಉತ್ತಮ ಕೆಲಸ ಮಾಡಿರುವ ಪ್ರಭು ಅವರಿಗೆ ಅಧಿಕಾರಿ ಸಿಬ್ಬಂದಿಗಳಿಂದ ಹೇಗೆ ಕೆಲಸ ತೆಗೆಯಬೇಕು ಅನ್ನೋ ಚಾಣಾಕ್ಷತನ ಇದ್ದೇ ಇದೆ. ಹಾಗಾಗಿ ಯಾರು ಏನೇ ಮಸಲತ್ತು ಮಾಡಿದ್ರೂ ನಾ ಇಟ್ಟ ಗುರಿ ಮುಟ್ಟೆ ಮುಟ್ಟುತ್ತೇನೆ ಅನ್ನೋ ಹುಮ್ಮಸ್ಸಿನಲ್ಲಿದ್ದಾರೆ. ಆದಷ್ಟು ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಂಡು ಮೀಡಿಯಾ ಟೈಗರ್ ಆಗಬಾರದು, ನನ್ನ ಕೆಲಸವೇ ಜನರ ಬಾಯಿಂದ ಮಾತನಾಡುವಂತಾಗಬೇಕೆಂಬ ಇಚ್ಛೆಯುಳ್ಳ ಅಧಿಕಾರಿ. ಮೊನ್ನೆ ಸುದೀರ್ಘ ಸುದ್ದಿಗೋಷ್ಠಿ ನಡೆಸಿ ಇಷ್ಟು ದಿನಗಳ ತಮ್ಮ ಕಾರ್ಯಶೈಲಿ ಸೇರಿದಂತೆ ಎಲ್ಲ ಆರೋಪಗಳಿಗೂ ಉತ್ತರಿಸಿ ಆಡಳಿತದಲ್ಲಿ ಪಾರದರ್ಶಕತೆ ತರಲು ತಾವು ಪಡುತ್ತಿರುವ ಶ್ರಮದ ಬಗ್ಗೆ ವಿವರಿಸಿದ್ದಾರೆ. ಅವರು ಏನೇನು ಹೇಳಿದ್ದಾರೆ ಅನ್ನೋದನ್ನ ನೀವು ಒಮ್ಮೆ ನೋಡ್ಕೊಂಡ್ಬಿಡಿ.
ನಾಗರಿಕರ ಅರಿವಿಗೆ, ತಮ್ಮ ಅರಿವಿಗೆ ಬಂದರೆ ತತ್ಕ್ಷಣ ನಮಗೆ ಮಾಹಿತಿ ಕೊಡಿ, ಆಯಿತಾ? ಹೆಚ್ಚು ಕಡಿಮೆ ಈಗ 2500 ಕಾಮಗಾರಿಗಳು ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. 2500 ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. ಒಟ್ಟು 3700 ಕಾಮಗಾರಿಗಳಲ್ಲಿ 2500ರಷ್ಟು ಕಾಮಗಾರಿಗಳು ಈಗ ಅನುಮೋದನೆ ಕೊಟ್ಟಿದ್ದೀವಿ. ಎಲ್ಲ ಹಳ್ಳಿಗಳಲ್ಲೂ ಬಹುತೇಕ ಪ್ರಾರಂಭ ಆಗಿದ್ದಾವೆ. ಇನ್ನು ಉಳಿದಂಥವು ಟೆಂಡರ್ ಹಂತಗಳಲ್ಲಿ ಇದ್ದಾವೆ. ಅದನ್ನು ಎವ್ಯಾಲ್ಯೂಯೇಷನ್ ಮಾಡುವಂಥದ್ದು, ಮತ್ತು ಯಾರಿಗೆ ಶಕ್ತಿ ಇಲ್ಲ, ಯಾರು ನಿಗದಿತ ಸಮಯಗಳಲ್ಲಿ ಮಾಡ್ತಾ ಇಲ್ಲ ಅಂತ ಸುಮಾರು 116 ಪ್ರಕರಣ ಆಮೇಲೆ ಕೊಡುವ ಅಂತ ಸುಮಾರು 116 ಪ್ರಕರಣದ ಅವರ ಟೆಂಡರನ್ನು ಮುಟ್ಗೋಲು ಹಾಕ್ಕೊಂಡು ಹಣವನ್ನು ರೀಟೆಂಡರ್ ಮಾಡಿದ್ವಿ. ಕಳಪೆ ಮಾಡಿದರೆ ಅಂಥದ್ದು ಕ್ರಮ ತಗೊಳ್ತಾ ಇದ್ವಿ. 116, 116, 15 ಲಕ್ಷ, 20 ಲಕ್ಷ, 25 ಲಕ್ಷದ ಕಾಮಗಾರಿಗಳು. ಇವು ಸಣ್ಣ ಸಣ್ಣ ಕಾಮಗಾರಿಗಳೇ. ಒಟ್ಟು ಮೊತ್ತವಾಗಿ ಇಡೀ ಜಿಲ್ಲೆ ಅಂತ ನೋಡಿದಾಗ ದೊಡ್ಡ ಮೊತ್ತ ಅಂತ ಅನಿಸುತ್ತೆ. ಆದರೆ ವರ್ಕ್ಗಳೆಲ್ಲನೂ ಇವೆಲ್ಲವೂ ಕೂಡ ಆಯಾ ಹಳ್ಳಿಯ ಸಣ್ಣ ಸಣ್ಣ ವರ್ಕ್ಗಳೇನೆ, ಆಯಿತಾ? ಹಾಗಾಗಿ ದೂರುಗಳು ಯಾವುದೇ ಇದ್ರೂ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ ಇದ್ದಾರೆ, ಸಂಬಂಧಪಟ್ಟ EOಗಳಿದ್ದಾರೆ, ನಮ್ಮ ಕಚೇರಿ ಇದೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ RWS ಇದ್ದಾರೆ, ಯಾರಿಗೆ ಬೇಕಾದರೂ ಕೊಡ್ಬೋದು. ಎಲ್ಲಿ ಕೊಟ್ಟರು ಕೂಡ ಅವುಗಳನ್ನು ಮೌಲ್ಯಯುತವಾಗಿ ನೋಡಿ ಕೆಲಸ ಮಾಡ್ತೀವಿ. ಆದರೆ ಒಂದು ಸಂತೋಷದಾಯಕ ವಿಚಾರ ಅಂತಂದರೆ, ಕಳೆದ ಒಂದು ವರ್ಷದಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ, ತಮಗೂ ಕೂಡ ಈಗ ನಾವು ಕೊಡ್ತೀವಿ ಅದನ್ನು, ತಾವೆಲ್ಲ ಪರಿಶೀಲನೆ ಮಾಡಬೇಕು. ಅದಕ್ಕೆ ತಮ್ಮನ್ನು ಕರೆದಿರೋ ಅಂಥದ್ದು. ಪ್ರತಿ ಪಂಚಾಯತಿಯ ಪ್ರತಿ ಕಾಮಗಾರಿಗಳಿಗೆ ಸಮಗ್ರ ಡಾಕ್ಯುಮೆಂಟೇಶನ್ ಮಾಡಿಸ್ತಾ ಇದ್ದೀವಿ ಸಚಿತ್ರದೊಂದಿಗೆ. ಅದನ್ನು ಒಂದು ಲೈಬ್ರರಿ ಥರ ಮಾಡಿ ಎಲ್ಲ 3600 ವರ್ಕ್ದು ರೆಪಾಸಿಟರಿ ಮಾಡಬೇಕು ಅಂತಲೂ ಸೂಚನೆ ಕೊಟ್ಟಿದ್ದೀವಿ. ಯಾರು ಯಾವ ಕಾಮಗಾರಿ ಬೇಕಾದರೂ ತೆಗಿಬೇಕು, ಅದರಲ್ಲಿ OHT ಏನಾಗಿದೆ ಅದರದ್ದೊಂದು 5 ಫೋಟೋ, ಕ್ವಾಲಿಟಿ ಏನಾಗಿದೆ ಏನು ಅನ್ನೋದು ಭಾವಚಿತ್ರ ಇರಬೇಕು, ರಸ್ತೆ ರೆಸ್ಟೋರೇಷನ್ದು ಭಾವಚಿತ್ರಗಳಿರಬೇಕು, ಮನೆ ಮನೆ ಕೊಟ್ಟಿರೋದು ಭಾವಚಿತ್ರ ಇರಬೇಕು, ರೈಸಿಂಗ್ ಮೈನ್ ಏನು ಮಾಡಿರ್ತಾರೆ ಅದ್ರದ್ದು ಭಾವಚಿತ್ರ ಇರಬೇಕು, ಎಷ್ಟು ಆಳಕ್ಕೆ ಅಗದು ಹಾಕಿದ್ದಾರೆ ಅದ್ರ ಭಾವಚಿತ್ರ ಇರಬೇಕು. ಇದೆಲ್ಲ ಒಳಗೊಂಡಂತೆ ಗುಣಮಟ್ಟದ ಕಾಮಗಾರಿ ಆಗಿರೋ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ದು ವರದಿ ಇರಬೇಕು. ಈಗ ಇಲ್ಲಿವರೆಗೆ ಮುಕ್ತಾಯ ಆಗಿರುವಂಥ ನಮ್ಮ ಕಾಮಗಾರಿಗಳು 805 ಕಾಮಗಾರಿಗಳು ಮುಕ್ತಾಯ ಆಗಿದ್ದಾವೆ. ಮತ್ತು ಈ ಮುಕ್ತಾಯ ಆಗಂಥ ಸಂದರ್ಭದಲ್ಲಿ 80% ನಮ್ಮದು ಪಾವತಿಗಳಾಗಿರುತ್ತೆ. ಆ ಥರದ್ದು ದೂರನ್ನು ಕೂಡ ಕೆಲವು ಕಡೆ ನಾನು ನಮ್ಮ ಗಮನಕ್ಕೆ ಬಂದಿದೆ. 80% ಆದಮೇಲೆ ಪೇಮೆಂಟ್ ಆಗ್ತಾ ಇಲ್ಲ, ಪೇಮೆಂಟ್ ಮಾಡಿ ನೋಡಿ. ಈ ಕಾಮಗಾರಿ ಅಂಟಿಲ್ ಅಂಡ್ ಅನ್ಲೆಸ್ ಆ ಹಳ್ಳಿಯ ಪ್ರತಿ ನಾಗರಿಕರು ಗ್ರಾಮ ಸಭೆ ಮಾಡಿ ನಮ್ಮ ಹಳ್ಳಿಯಲ್ಲಿ ಹರ್ಘರ್ ಜಲ್ ಡಿಕ್ಲರೇಷನ್ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಬೇಕು. ಏನು ಅಂದರೆ, ಲೈವ್ ವಿಡಿಯೋದಲ್ಲಿ ಪ್ರತಿ ಗ್ರಾಮದಲ್ಲಿ 30 ಪ್ರಶ್ನಾವಳಿಗಳು, 20ರಿಂದ 30 ಪ್ರಶ್ನಾವಳಿಗಳನ್ನು ಕೇಳಲಾಗುತ್ತೆ ಸಾರ್ವಜನಿಕರಿಗೆ. ನಿಮ್ಮ ಮನೆ, ನಿಮ್ಮ ಹಳ್ಳಿಗೆ ಹರ್ಘರ್ ಜಲ್ನಲ್ಲಿ ಪ್ರತಿ ಮನೆಗೆ ನಲ್ಲಿ ಕನೆಕ್ಷನ್ ನೀಡಲಾಗಿದೆಯೇ? ಹೌದು. ಗುಣಮಟ್ಟದ ಕಾಮಗಾರಿ ಆಗಿದೆಯಾ? ಹೌದು. ಪೈಪ್ ಓವರ್ ಹೆಡ್ ಟ್ಯಾಂಕು ಯಾವುದೇ ಲೀಕೇಜ್ ಇಲ್ಲದಂತೆ ಗುಣಮಟ್ಟದ ಹೊಸ ಓವರ್ ಹೆಡ್ ಟ್ಯಾಂಕು ಏನು DPR ಅಲ್ಲಿ ಇದೆ ಆ ಎಲ್ಲ ಕಂಟೆಂಟ್ಗಳನ್ನು ಓದಿ ಹೇಳಬೇಕು, ಅವ್ರು ಎಸ್ ಅಂತ ಹೇಳಬೇಕು, ಆ ಅಪ್ಲೋಡ್ ಮಾಡಬೇಕು. ಆ ವಿಡಿಯೋ ಯಾರಿಗೆ ಬೇಕಾದರೂ ಸಾರ್ವಜನಿಕವಾಗಿ ಪಬ್ಲಿಕ್ ಡೊಮೈನಲ್ಲಿ ಅವೈಲಬಲ್ ಇದೆ, ಗೊತ್ತಾಯ್ತಾ? ಅದು ಯಾರು ಬೇಕಾದರೂ ನೋಡ್ಬೋದು, ಯಾರು ಬೇಕಾದರೂ ಆ ಕ್ವಾಲಿಟಿಗಳನ್ನು ಪರಿಶೀಲನೆ ಮಾಡ್ಬೋದು. ಇವೆಲ್ಲವೂ ಕೂಡ ನಾವು ಆದಷ್ಟು ತಮ್ಮ ಮೂಲಕ ಪಾರದರ್ಶಕತೆ ಬಂದರೆ ಗುಣಮಟ್ಟ ಅದರಿಂದ ಅದೇನೇ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ಇಷ್ಟು ದೊಡ್ಡ ಕಾಮಗಾರಿಗಳಲ್ಲಿ 2-3 ಕಾಮಗಾರಿಗಳಲ್ಲಿ ಗುಣಮಟ್ಟ ಇಲ್ಲ ಅನ್ನೋದು ತಮ್ಮ ಗಮನಕ್ಕೆ ಬಂದರೆ, ತಮ್ಮ ಗಮನಕ್ಕೆ ಯಾವುದಾದ್ರೂ ಬಂದರೆ ದಯವಿಟ್ಟು ಅಂಥದ್ದನ್ನು ಕೂಡಲೇ ತತ್ಕ್ಷಣ ನಮ್ಮ ಗಮನಕ್ಕೆ ತಗೊಂಬನ್ನಿ. ಅವುಗಳನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಸೀರಿಯಸ್ ಆಗಿ ಅದನ್ನು ಮಾಡಿಸುವಂಥ ಕೆಲಸ ನಾವು ಮಾಡ್ತೀವಿ. ಹಾಗೇನೆ ನಾನು ಇವತ್ತು ಅದು ಒಂದು ಸಬ್ಜೆಕ್ಟ್. ಈಗ ತಾವೆಲ್ಲ ಇದ್ದೀರಾ, ಮುಕ್ತವಾಗಿ ಆ ಥರದ ಯಾವ ದೂರುಗಳನ್ನು ತಗೊಳ್ಳೋದಕ್ಕೆ ನಾನು ಆ್ಯಸ್ ಅಧಿಕಾರಿ ಸಿದ್ಧ ಇಲ್ಲ. ನೈಜವಾಗಿ ಎಷ್ಟು ಪಾರದರ್ಶಕವಾಗಿ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ನಮ್ಮ ಹೆಸರನ್ನ ಹೇಳ್ಕೊಂಡು ಯಾವುದೇ ಇವತ್ತು ಆ ಅಧಿಕಾರಿಗಳಿಗೂ ಕೂಡ ಸ್ಪಷ್ಟ ಸೂಚನೆ ಕೊಡೋದಕ್ಕೆ ಬಯಸ್ತೇನೆ. ಆ ಥರ ನನ್ನ ಗಮನಕ್ಕೆ ಬಂದು not even single officer has told. Contractors ಈಗ ಇವೆಲ್ಲ ಬಿಗಿ ಮಾಡಿದ್ದೀವಿ, ದೃಢೀಕರಣಗಳನ್ನ ಕೇಳ್ತೀವಿ, ಎಲ್ಲ ಪರಿಶೀಲನೆ ಮಾಡ್ತೀವಿ. ಪಾವತಿ ಮಾಡೋದು ಅವ್ರಿಗೆ ಕೆಲಸ ಆದ ತಕ್ಷಣ ಪಾವತಿ ಮಾಡಬೇಕು ಅನ್ನೋದು ಕೆಲವ್ರಿಗಿರುತ್ತೆ. ಅಂದರೆ ಕೆಲಸಗಳು ಅರ್ಧ ಆಗಿದ್ರೂ ಪಾವತಿ ಮಾಡಬೇಕು. ಆದರೆ ಒಳ್ಳೆ ಕೆಲಸ ಮಾಡೋರಿಗೆ ನಾವು ಬೆನ್ ತಟ್ತೀವಿ, ಅವ್ರ ಜೊತೆ ಸದಾ ನಾವು ನಿಂತಿದ್ದೀವಿ. ಆ ಥರ ಯಾರಿಗಾದರೂ ತೊಂದರೆ ಆದಂಥವ್ರು ಹೇಳ್ಬೋದೇ ಬಿಟ್ಟರೆ, ಈಗ ನೆನ್ನೆ ನಾನು ನೋಡ್ತಾ ಇದ್ದೆ, ಒಬ್ಬರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡೋದಕ್ಕೆ ಬರ್ದಿದ್ದೀನಿ. ದಟ್ ಅವರು ಆ ವ್ಯಕ್ತಿ ನೆನ್ನೆ ಇದರಲ್ಲಿ ಆರೋಪ ಮಾಡ್ತಾ ಇದ್ದಾರೆ, ಅದಕ್ಕೆ ಅರ್ಥನೇ ಇಲ್ಲ ಅದಕ್ಕೆ. ಆ ಥರ ಆದರೆ ನಮ್ಮನ್ನು ಕೈ ತಿರುಗಿಸಿ ಹೆಂಗೆ ಬೇಕಾದ್ರೂ ಕೆಲಸನೇ ಮಾಡ್ದಂಗೆ ನಾವು ಬಿಲ್ ಮಾಡ್ಕೊಡ್ಬೇಕು ಕಣ್ಣು ಮುಚ್ಕೊಂಡಿಲ್ಲಿ ಅಧಿಕಾರಿಗಳು. ಆ ರೀತಿಯ ಒಂದು ಧೋರಣೆ ಖಂಡಿತವಾಗ್ಲೂ ನಾನು ಆ್ಯಸ್ ಎ ಸೀನಿಯರ್ ಆಫೀಸರ್ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ, ಯಾವುದೇ ಭಯ ಇಲ್ಲದಂತೆ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ಮಾಡಬೇಕು ಅಂತೇಳಿ. ಅದನ್ನು ಮೀರಿ ಕೆಲವು ಪ್ರಕರಣಗಳು ಕೆಲವು ಕಚೇರಿಗಳಲ್ಲಿ ನಡಿಬೋದು, ಅಂಥವ್ರ ಮೇಲೂ ಕೂಡ ಇಮಿಡಿಯೇಟಾಗಿ ಸರ್ಕಾರಕ್ಕೆ ಅವ್ರನ್ನ ಸಸ್ಪೆನ್ಷನ್ ಮಾಡುವಂಥದ್ದು, ಎನ್ಕ್ವೈರಿಗಳನ್ನು ಮಾಡುವಂಥದ್ದು, ಅದಕ್ಕೂ ಕೂಡ ಸೂಚನೆ ಕೊಟ್ಟಿದ್ವಿ ನಾವು. ಆ ರೀತಿ ಒಬ್ಬ ಕಾಂಟ್ರಾಕ್ಟರ್ ಯಾವ ಕಚೇರಿಗಳಲ್ಲಿ, ನಮ್ಮ ಕಚೇರಿಗಳಲ್ಲಿ, ನಮ್ಮ ಆಫೀಸಲ್ಲಿ ನಾವು ಯಾರನ್ನೂ ಕೂಡ ಇದುವರೆಗೂ ನಾನು ಒಬ್ಬರನ್ನು ಕರೆದು ಕೂಡ ನಾನು ಮಾತಾಡ್ಸಿಲ್ಲ. ದೂರ ಅಂತಂದರೆ ಸಮಸ್ಯೆ ಅಂತಂದರೆ ಬಂದು ಹೇಳ್ಕೊಂಡಿದ್ದಾರೆ ಬಿಟ್ಟರೆ ನಾವು ಆ ಥರದ ವ್ಯವಸ್ಥೆ ಇಟ್ಟಿಲ್ಲ. ಅದು ಭಾಳ ಸ್ಪಷ್ಟವಾಗಿ ತಮಗೆ ಹೇಳೋದಕ್ಕೆ ನಾನು ಬಯಸ್ತೇನೆ. ಅವೆಲ್ಲವೂ ಕೂಡ ಮತ್ತು ಆ ಥರ ಆರೋಪ ಮಾಡಿದ್ದು ಖಂಡಿತವಾಗ್ಲೂ ಅದಕ್ಕೇನು ಕ್ರಮ ತಗೊಳ್ಬೇಕು, ಆ ಕ್ರಮ ವೈಯಕ್ತಿಕವಾಗಿ ನಾವು ಕೂಡ ತಗೊಳ್ತೀವಿ, ಗೊತ್ತಾಯ್ತಾ? ನಾನು ಆ ಎಲ್ಲ ಇದ್ದಿದ್ರಿಂದನೇ ತಮಗೆ ಮನವಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಷ್ಟು ಒಳ್ಳೆ ಕೆಲಸ ನನಗೆ ಭಾಳ ಹೆಮ್ಮೆ ಇದೆ. ತಾವೇ ನೋಡಿ, ತಾವು ನೋಡಿ, ತಾವು ತೀರ್ಮಾನ ಮಾಡಿ. ನಾನು 100 ಹೇಳ್ಬೋದು, ಆದರೆ ವಸ್ತುಸ್ಥಿತಿ ಫೀಲ್ಡಲ್ಲಿದೆ, ಹಳ್ಳಿಗಳಲ್ಲಿದೆ. ನಾವು ಅಷ್ಟು ಕಳೆದ ಒಂದು ವರ್ಷದಿಂದ ಎಷ್ಟು ಎಫರ್ಟ್ ಹಾಕಿ ಇವುಗಳನ್ನು ಸ್ಟ್ರೀಮ್ಲೈನಿಗೆ ತರೋದಕ್ಕೆ, ಕಾಮಗಾರಿಗಳನ್ನ ಮೇಲುಸ್ತುವಾರಿ ಮಾಡೋಕ್ಕೆ ಮಾಡ್ತಾ ಇದ್ದೀವಿ. ಮತ್ತು ಆ್ಯಸ್ ಎ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಕೂಡ ಇಲ್ಲೇ ಇದ್ದಾರೆ, ಅವ್ರಿಗೂ ಕೂಡ ಸ್ಪಷ್ಟವಾಗಿ ಸೂಚನೆ ಕೊಡ್ತೇನೆ. ಆ ರೀತಿ ಹೆಸರುಗಳನ್ನು ದುರ್ಬಳಕೆ ಮಾಡ್ಕೊಳ್ಳೋ ಅಂಥದ್ದು, ಸರ್ಕಾರಕ್ಕೆ ಹೆಸರುಗಳನ್ನು ದುರ್ಬಳಕೆ ಮಾಡ್ಕೊಳ್ಳೋದು, ಇಂಥದನ್ನು ಯಾರೂ ಕೂಡ ಮಾಡಬಾರ್ದು, ಅದನ್ನು ಸಹಿಸೋದಿಲ್ಲ. ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ತೀವಿ.
ನಿಮ್ಮ ಮೇಲೆ ಆರೋಪ ಬಂದಿರೋದು ಹೇಳ್ತಾವ್ರೆ, ಅಪ್ರಸ್ತುತ ಅಲ್ಲ ಅದು.
ಅಲ್ಲಲ್ಲ, ಅಲ್ಲ ಒಂದು ನಿಮಿಷ, ಅಲ್ಲಲ್ಲ ಒಂದು ನಿಮಿಷ. ಆರೋಪ, ಈಗ ಆರೋಪ ಯಾರು ಏನು ಬೇಕಾದರೂ ಮಾಡಿದ್ರು, ಯಾವ್ದು ಆರೋಪ ಯಾವ್ದು ಆರೋಪ ಅಲ್ಲ ಅನ್ನೋದಾದರೂ ನಾವು ನೋಡಬೇಕಲ್ವಾ? ಈಗ NREGA ಕಾಮಗಾರಿ, ತಾವು ಹೇಳ್ತಾ ಇರೋದು NREGA ಕಾಮಗಾರಿ. NREGA ಕಾಮಗಾರಿ ಕ್ರಿಯಾ ಯೋಜನೆ ಅನುಮೋದನೆ ನಾವು ಮಾಡೋದು ಬಿಟ್ಟರೆ ಗುಣಮಟ್ಟ ನೋಡೋದಕ್ಕೆ, ಸೋಷಿಯಲ್ ಆಡಿಟ್ ಮಾಡೋದಕ್ಕೆ ಅವೆಲ್ಲವಕ್ಕೂ ಸಪ್ರೇಟ್ ವಿಂಗ್ಗಳಿದ್ದಾವೆ. ದೂರುಗಳು ನಾಗರಿಕರು ಕೊಡೋದಕ್ಕೆ, ಕೆಲಸ ಆಗಿಲ್ಲ ಅಂತಂದರೆ ಮಾಡೋದಕ್ಕೆ ಇದೆ. ಈಗ ಅವರು ಮಾಡೋಕ್ಕೆ ಮುಂಚೆ, ಯಾರೇ ಏನೇ ಆರೋಪ ಮಾಡೋಕ್ಕೆ ಮುಂಚೆ ಬಂದು ಆ್ಯಸ್ ಅಧಿಕಾರಿಗಳು ಜಿಲ್ಲಾ ಮಟ್ಟದಲ್ಲಿ ನಾವಿದ್ದೀವಿ, ಜಿಲ್ಲಾಧಿಕಾರಿಗಳಿದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ಮಾನ್ಯ ಸಚಿವರುಗಳಿದ್ದಾರೆ, ಯಾರು ಆ ಥರ ಸಮಸ್ಯೆ ಇದ್ದರೆ ಬಂದು ಈ ಥರ ಸಮಸ್ಯೆ ಇದೆ ಅಂತೇಳಿ ಹೇಳಿದ್ರೆ ಸಂಬಂಧಪಟ್ಟವ್ರನ್ನ ಕರೆದು ನಾನು ಅದನ್ನು ಪರಿಶೀಲನೆ ಮಾಡಿ ಅಂಥವ್ರ ಮೇಲೆ ತೀವ್ರವಾಗಿ ಕ್ರಮಗಳನ್ನ ನಾವು ತಗೋಬೋದು. ಈಗ ಏನು ನಮ್ಮ ಭೇಟಿನೂ ಕೂಡ ಯಾರು ಮಾಡಿಲ್ಲ. ಬರಲಿ ನನ್ನ ಹತ್ರ ಭೇಟಿ ಮಾಡಿ ಇಂಥ ವ್ಯಕ್ತಿ ಕೇಳಿದ್ದಾರೆ ಅಂತ ಒಬ್ಬ ಗುತ್ತಿಗೆದಾರ ನನಗೂ ಬೇಡ, ಜಿಲ್ಲಾಧಿಕಾರಿಗಳಿಗೆ ಹೇಳಿ. ನಾವೇನಾದರೂ ಇದಿದ್ರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಇಲ್ಲ ನಿಮಗೆ ಹೇಳಿ ಕಾನ್ಫಿಡೆನ್ಷಿಯಲ್ ಆಗಿ. ನಿಮಗೆ ಈಗ ತಾವೇ ಯಾರಾದರೂ ಆ ಥರದ್ದು ಮಾಹಿತಿಗಳಿದ್ರೆ ನಿರ್ದಿಷ್ಟವಾಗಿ ಈ ಥರ ವ್ಯಕ್ತಿ ನಿಮ್ಮ ಹತ್ರ ಇದ್ದಾರೆ ಅಂತ ನಂಗಿದ್ರೆ ತಾವು ಹೇಳಿ. 24 hours, within 24 hours ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ. ತಾವು ಬಂದಿದೆ ಅಂತ ಹೇಳಿದ್ರಿ, ನಾನು ಬಂದು ಒಂದು ವರ್ಷ ಆಯಿತು. ನಾನು ನನ್ನ ಟೇಬಲ್ಗೆ, ನನ್ನ ಗಮನಕ್ಕೆ ಈಗ ತಾವು ಭಾಳಷ್ಟು ಸರಿ ನನ್ನ ಭೇಟಿ ಮಾಡಿದ್ದೀರ. ಆ ಥರ ಇದ್ದರೆ ಯಾವುದೇ ಒಬ್ಬ ನಾಗರಿಕ ನನಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂದರೆ ನಾವಿರೋದೇ ಅದಕ್ಕೆ. ಯಾವುದೇ ಕೆಲಸಗಳು ಇದಲ್ಲ, ಈ ಖಾತೆ ಆಗ್ತಾ ಇಲ್ಲ, ನಮಗೆ ಅನುಮೋದನೆ ಕೊಡ್ತಾ ಇಲ್ಲ, NREGನಲ್ಲಿ ನಮ್ಗೆ ಕೆಲಸ ಕೊಡ್ತಾ ಇಲ್ಲ, ಅನೇಕ ಎಲ್ಲ ಇಲಾಖೆಗಳ ಮೇಲೂ ಇಂಥ ಕೆಲಸ ಆಗ್ತಾ ಇಲ್ಲ ಅಂತೇಳಿ ಬರ್ತಾರೆ. ನಾವು ಅದಕ್ಕಾಗಿ ಜನಸ್ಪಂದನ ಮಾಡ್ತೀವಿ, ತಾಲೂಕು ತಾಲೂಕಿಗೆ ನಾವೇ ಹೋಗ್ತಾ ಇದ್ದೀವಿ. ಅಂಥ ಸಂದರ್ಭಗಳಲ್ಲಿ ನೈಜವಾಗಿ ಯಾವುದೇ ದೂರು ಬಂದರೆ ನಾನು ಆ್ಯಸ್ ಎ CEO ತಮ್ಗೆ ಅಶ್ಯೂರ್ ಮಾಡೋಕ್ಕೆ ಬಯಸ್ತೇನೆ, ನಾಗರಿಕರಿಗೂ ಅದನ್ನು ತಮ್ಮ ಮೂಲಕ ಹೇಳೋಕ್ಕೆ ಬಯಸ್ತೇನೆ. ಆ ಥರ ಇದ್ದರೆ ದಯವಿಟ್ಟು ಕೊಡಿ. ನಾನು ಆ್ಯಸ್ ಎ CEO ಆದಮೇಲೆ 20 PDOಸ್ನ ಇಲ್ಲಿವರೆಗೂ ಸಸ್ಪೆಂಡ್ ಮಾಡಿದ್ವಿ. ದೂರು ಬಂದಿರೋ ಆಧಾರದ ಮೇಲೆ ನೈಜವಾಗಿ ದೂರುಗಳನ್ನು ಪರಿಶೀಲನೆ ಮಾಡಿ, ಆಯಿತಾ?
ಬಟ್ ಆ ವ್ಯಕ್ತಿ,
ಆ ಥರ ಆರೋಪಗಳು ಮೇಲ್ನೋಟಕ್ಕೆ ಸರಿ ಅಂತೇಳಿ ಅವ್ರು ಮಾಡಿರೋ ತಪ್ಪು ಅಂತ ಕಂಡು ಬಂದು ಕ್ರಮ ತಗೊಂಡಿದ್ವಿ.
ಆ ಪ್ರಸನ್ನ ಅನ್ನೋ ವ್ಯಕ್ತಿ ಒಂದು ಸರ್.
ಇಷ್ಟು ಬದ್ಧತೆಯಿಂದ ಇಷ್ಟು ಗುಣಮಟ್ಟದ ಕೆಲಸಗಳು ಜಿಲ್ಲೆನಲ್ಲಾಗಿ, ಮತ್ತು ಈ ಲೇಯರ್ಸ್ ಎಲ್ಲ ಇಲ್ಲ, ಇವೆಲ್ಲ ಕೇಳೋರಿಲ್ಲ ಅಂತಂದರೆ ಮತ್ತು ಗುಣಮಟ್ಟ ಹೆಂಗಾಗ್ತದೆ, ಕೆಲಸಗಳು ಹೆಂಗಾಗ್ತವೆ? ಈಗ ಒಂದು ಒಳ್ಳೆ ಕೆಲಸ ಆಗಬೇಕು ಅಂದಾಗ ನಾನಾ ಲೇಯರ್ಸ್ ಇರಬೇಕಾಗುತ್ತೆ. EO ನೋಡಬೇಕಾಗುತ್ತೆ, ADಗಳು ನೋಡಬೇಕಾಗುತ್ತೆ, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ನೋಡಬೇಕಾಗುತ್ತೆ, ನಮ್ಮ ಜಿಲ್ಲಾ ಮಟ್ಟದಲ್ಲಿ DSಗಳು ನೋಡಬೇಕಾಗುತ್ತೆ, CEO ನೋಡಬೇಕಾಗುತ್ತೆ, ರಾಜ್ಯ ಮಟ್ಟದ ಕಮಿಷನರ್ ನೋಡಬೇಕಾಗುತ್ತೆ, ಎಲ್ಲ ಹಂತದಲ್ಲೂ ನೋಡಬೇಕಾಗುತ್ತೆ, ಮತ್ತು ಎಲ್ಲ ಫೋಟೋಗ್ರಾಫ್ಸ್ ಮಾಡಬೇಕಾಗುತ್ತೆ. ಆ ಥರ ಈಗ ಬಯೋಮೆಟ್ರಿಕ್ಕು ಫೋಟೋಗ್ರಾಫ್ಸು ಕಂಪಲ್ಸರಿ ಮಾಡಿದ್ವಿ. ಒಂದು ಕಾಮಗಾರಿ ಮಾಡಿದ್ರೆ ಅದ್ರ ಫೋಟೋಗ್ರಾಫ್ ಸಾರ್ವಜನಿಕ ವಲಯಗಳಲ್ಲಿ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕು. ಇವೆಲ್ಲ ಇದೆ. ಈಗ ಹೊಸ ನಮ್ಮ ಕಮಿಷನರ್ ಬಂದ ಮೇಲೆ ಹಿಂದೆ ಏನಿತ್ತು, ಎಲ್ಲ ಕಾಮಗಾರಿಗಳದ್ದು ಫೋಟೋ ಆ ಥರದ್ದು ಇದ್ದಾರೆ.
ಎಲ್ಲ ಇದರಲ್ಲಿ ಇಂಜಿನಿಯರ್ಸ್ ಪಾಲು ಜಾಸ್ತಿ ಇದೆ ಅಂತ ಅವ್ರು ಹೇಳ್ತಿರೋದು.
ಅಲ್ಲಲ್ಲ, ಒಂದು ನಿಮಿಷ, ಇಲ್ಲ ಒಂದು ನಿಮಿಷ. ಇದು ಕಂಟ್ರಾಕ್ಟರು ಯಾವುದೋ ವರ್ಕ್ನ ಇದನ್ನ ಮಾಡ್ತಾ ಇದ್ದಾರೆ ಅಂತಲೂ ನೀವು ಹೇಳ್ತೀರಾ, ಒಂದು ಕಡೆ ಬಿಲ್ ಪಾವತಿ ಆಗ್ತಾ ಇಲ್ಲ ಅಂತಲೂ ಹೇಳ್ತೀರಾ. ಈಗ ಆ್ಯಸ್ ಎ ಅಧಿಕಾರಿ, ಆ್ಯಸ್ ಎ ಜಿಲ್ಲಾ ಪಂಚಾಯತ್ CEO ಯಾವುದೇ ಸರ್ಕಾರಿ ಸಾರ್ವಜನಿಕರ ಹಣ ದುರುಪಯೋಗ ಆಗದಂತೆ ನೋಡ್ಕೊಳ್ಳೋ ಅಂಥದ್ದು ಕೂಡ ಅದು ಎಲ್ಲದಕ್ಕಿಂತ ನಮ್ಮ ದೊಡ್ಡ ಜವಾಬ್ದಾರಿ. ಗುಣಮಟ್ಟದ ಕೆಲಸ ಮಾಡಿಸುವಂಥದ್ದು ನಮ್ಮ ಜವಾಬ್ದಾರಿ. ಕೆಲಸ ಮಾಡಿದವ್ರಿಗೆ ನಿಗದಿತ ಸಮಯದಲ್ಲಿ ಅವ್ರಿಗೇನು ಪಾವತಿಗಳಾಗಬೇಕು ಅದನ್ನು ಮಾಡಿಸುವಂಥದ್ದು ಜವಾಬ್ದಾರಿ. ಗ್ರಾಮ ಪಂಚಾಯತಿಗಳಿಗೆ ಗುಣಮಟ್ಟದ ಆಸ್ತಿಗಳು ಸೃಜನೆ ಆಗಬೇಕು, ಅದು ಕೂಡ ಜವಾಬ್ದಾರಿ. ಈ ಎಲ್ಲ ಜವಾಬ್ದಾರಿನ ಮಾಡೋದಕ್ಕೆ ತಮ್ಮ ಸಹಕಾರ ನಮಗೆ ತುಂಬ ಅವಶ್ಯಕತೆ ಇದೆ.
ಗುತ್ತಿಗೆದಾರರದು 60 ಇಂಜಿನಿಯರ್ಸ್
ಇಲ್ಲ ಆ ಥರ
ಲೈಸೆನ್ಸ್ ಗುತ್ತಿಗೆದಾರ,
ಬಳಸ್ಕೊಂಡಿದ್ದಾರೆ.
ಈಗ ನಾನು ನೋಡಿ, ಈಗ ಒಂದು ಕೊಟ್ಟಿರೋರು ಇಂಥವ್ನಿಗೆ ಕೊಟ್ಟಿದ್ದೀವಿ ಅಂತಂದರೆ ಅವನು ಅಲ್ಲೇ ನಾನು ಕ್ರಮ ತಗೋಬೋದು.
ಲೈಸೆನ್ಸ್ ಗುತ್ತಿಗೆದಾರ.
ಈ ಸುಮ್ಮನೆ ಎಲ್ಲ ಕೂತ್ಕೊಂಡು ನಾವು
ಹಾಗಾದ್ರೆ ಪ್ರಕರಣ ಯಾಕೆ ಲೋಕಾಯುಕ್ತಕ್ಕೆ ಹೋಯ್ತು ಸರ್? ಅದು ಇವ್ರು ಗುತ್ತಿಗೆ ಸಂಬಂಧಪಟ್ಟಂಗೆ ಕೇಸ್ ಯಾಕೆ ಹೋಯ್ತು ಅಲ್ಲಿಗೆ?
ಯಾವುದು ಯಾವುದು?
ಬಿಲ್ ಪಾವತಿ ಚಿಕ್ಕನಾಯಕನಹಳ್ಳಿ ಕೇಸ್ ಐತಲ್ಲ ಸರ್.
ರೈಡ್ ಆಗಿರೋದು ಹೇಳ್ತಾರೆ ಚಿಕ್ಕನಾಯಕನಹಳ್ಳಿ ರೈಡ್.
ಈಗ ಚಿಕ್ಕನಾಯಕನಹಳ್ಳಿ ಪ್ರಕರಣದಲ್ಲಿ ಈಗ ಇಡೀ ವ್ಯವಸ್ಥೆನಲ್ಲಿ ಆ ಥರದ ಕಾನೂನು ಬಾಹಿರವಾದಂಥ ಕೆಲಸ ಯಾರು ಮಾಡಿದಾರೋ ಅವ್ರ ಮೇಲೆ ಕಾಂಟ್ರಾಕ್ಟ್ರು ನೇರವಾಗಿ ಆರೋಪ ಮಾಡಿದ್ದಾರೆ, ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ಲೋಕಾಯುಕ್ತದವ್ರು ಬಂದಿದ್ದಾರೆ, ರೈಡ್ ಮಾಡಿದ್ದಾರೆ, ಅವ್ರನ್ನ ಸಸ್ಪೆನ್ಷನ್ ಮಾಡ್ತೀವಿ, ಶಿಸ್ತು ಕ್ರಮ ತಗೊಳ್ತೀವಿ, ಅವಶ್ಯಕತೆ ಬಿದ್ದರೆ ಸರ್ವಿಸಿಂದ ಡಿಸ್ಮಿಸ್ಸು ಮಾಡ್ತೀವಿ. ಅದು ಕ್ರಮ ಇರುತ್ತೆ. ಆ ಥರ ಯಾರಾದರೂ ಇದ್ದರೆ ನಮ್ಮ ಹತ್ರ ಬಂದು ಹೇಳಿದ್ರೆ ನಾವು ಕ್ರಮ ತಗೊಂತೀವಿ. ಈಗ ನಮ್ಮ ಹೆಸರು ಯಾರ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ಬಾರ್ದು. ಯಾವನೋ ಮಾಡೋ ಕೆಲಸಕ್ಕೆ, ಎಲ್ಲೋ ಕೆಳಗಡೆ ನಡೆಯೋ ಕೆಲಸಕ್ಕೆ ಈಗ ನಾವಿಲ್ಲಿ ಕೂತ್ಕೊಂಡು ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ. ಎಲ್ಲರಲ್ಲೂ ನಾವು ಮನವಿ ಮಾಡೋದು, ಅವ್ರದ್ದೇನೇ ಸಮಸ್ಯೆ ಇದ್ದರೆ ಪರಿಹಾರ ಮಾಡೋಕ್ಕೆ ನಾವಿದ್ದೀವಿ.
ಸರ್ ಬಿಲ್ಲು
ಕೂಡ ದೂರುದಾರರ ಹೆಸರು ವಿಳಾಸ ಕಡ್ಡಾಯ, ತಮಗೆ ಗೊತ್ತಿದೆ. ಸುಮ್ಮನೆ ನಾವು ಮೂಕರ್ಜಿ ಥರ ಕೊಟ್ಟರೆ ಅಂಥದನ್ನು ಕ್ರಮ ತಗೊಳ್ಳೋದಕ್ಕೂ ಆಗಲ್ಲ, ಅದನ್ನು ನಾವು ಪರಿಶೀಲನೆ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಆ ಥರ ಇದ್ದರೆ
ಅಲ್ಲ, ಈ ಯೋಜನೆಗೆ ಸಂಬಂಧಪಟ್ಟಂಗೆ ಅಂತ ಹೇಳ್ತಿರೋದು ನಾವು. JJM ಅಂದರೆ.
ಟೆಂಡರ್ ಅಮೌಂಟನ್ನು ಮುಟ್ಗೋಲು ಹಾಕ್ಕೊಂಡು ನಾವು ಮಾಡಿದ್ದೀವಿ.
ಸರ್, ಬ್ಲ್ಯಾಕ್ ಲಿಸ್ಟ್ಗೆ ಯಾವನ ಹಾಕಿದಾರ?
ಈಗ ಬ್ಲ್ಯಾಕ್ ಲಿಸ್ಟ್ಗೆ ಏನು ದೂರುಗಳು ಬಂದಿದ್ದಾವೆ, ಮೊನ್ನೆ ನಾವು ಸರ್ಕಾರದ ಗಮನಕ್ಕೆ ತಂದು ಸೂಪರಿಂಟೆಂಡೆಂಟ್ ಇಂಜಿನಿಯರ್ನ ಅವ್ರಿಗೆ ಪತ್ರ ಬರೆದು ಅವರನ್ನ ಕರೆಸಿ ಅವ್ರ ಮೂಲಕ ಈಗ ತಪಾಸಣೆ ಮಾಡಿ ತಾಂತ್ರಿಕ ವರದಿ, ಏನೇ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಂದ್ರೂ ನಾನು ಮಾಡೋದಲ್ಲ, ಟೆಕ್ನಿಕಲ್ ವಿಂಗು ನಮ್ಮ RWS engineers ಇದ್ದಾರೆ, ಆ ಇಲಾಖೆ ಇದೆ, ಆ ಇಲಾಖೆಯವರು ಅದನ್ನು ಸೂಕ್ತ ಕ್ರಮ ತೆಗೆದುಕೊಳ್ತಾರೆ. ಈಗಾಗಲೇ ಅದನ್ನು ಗಮನಕ್ಕೆ ತಂದಿದ್ದೀವಿ. ಸೂಪರಿಂಟೆಂಡೆಂಟ್ ಇಂಜಿನಿಯರ್ 2 ತಾಲೂಕು ಭೇಟಿ ಕೊಟ್ಟು, ತುಮಕೂರು ಮತ್ತು ಕೊರಟಗೆರೆ 2 ತಾಲೂಕುಗಳಲ್ಲೂ ಭೇಟಿ ಕೊಟ್ಟಿದ್ದಾರೆ. ತುಂಬ ರ್ಯಾಂಡಮ್ ಆಗಿ ಪರಿಶೀಲನೆ ಮಾಡಿದ್ದಾರೆ. ಏನೇ ನ್ಯೂನ್ಯತೆಗಳಿದ್ರೂ ಕೂಡ ತತ್ಕ್ಷಣ ಕ್ರಮಗಳನ್ನು ತೆಗೆದುಕೊಳ್ತಾರೆ. ಅಂತ ಅನಿವಾರ್ಯತೆ ಇದ್ದರೆ ಕಡ್ಡಾಯವಾಗಿ ಬ್ಲ್ಯಾಕ್ ಲಿಸ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಸಾರ್ವಜನಿಕ ಡೊಮೇನ್ ಈಗ ನಾನೇ ಹೇಳಿದ್ದೀನಿ ತಮಗೆ.
ಪ್ರಭು ಸರ್, ಈಗ ಎಲ್ಲ ಜನಸಾಮಾನ್ಯರು ಕೂಡ ಬಂದು ನಿಮ್ಮನ್ನು ಭೇಟಿ ಮಾಡಲಿಕ್ಕಾಗಲ್ಲ. ನಿಮ್ಮ ಕೆಲಸದ ಒತ್ತಡ ಇರುತ್ತೆ, ಕಾರ್ಯದ ಒತ್ತಡ ಇರುತ್ತೆ, ಕೆಲವು ಟೈಮ್ ನಮಗೂ ಕೂಡ ಸಿಗದಂಥ ಅನಿವಾರ್ಯತೆ ಇರುತ್ತೆ. ಈ ದೂರುಗಳನ್ನ ಸ್ವೀಕರಿಸ್ಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀರಾ ಹೇಗೆ?
ಇಲ್ಲ, ನಮ್ಮ ಕಚೇರಿನಲ್ಲಿ ಈಗಾಗಲೇ ಹೊಸ ಸಹಾಯವಾಣಿ ಮಾಡಿದ್ವಿ, ಅದ್ರ ನಂಬರ್ ತಗೊಳ್ಳಿ. ಸಹಾಯವಾಣಿ ಮಾಡಿ ತಾವೊಂದು ಪ್ರಶ್ನೆ ಕೇಳಿದ್ರಿ, ಫೋನ್ ಸಿಗೋದಿಲ್ಲ ಅಂತ. ಈಗ ತಮಗೆ ಗೊತ್ತಿದೆ, ನಾನು ಬೆಳಗ್ಗೆ 9:30 10 ಗಂಟೆಯಿಂದ ನಿರಂತರವಾಗಿ ಒಂದಲ್ಲ ಒಂದು ಸಭೆಗಳು ಮಾಡ್ತಾ ಇರ್ತೀವಿ, ವೀಕ್ಷಣೆಗಳು ಮಾಡ್ತಾ ಇರ್ತೀವಿ, ಕೆಲಸಗಳು ಮಾಡ್ತಾ ಇರ್ತೀವಿ, ಫೈಲ್ ನೋಡ್ತಾ ಇರ್ತೀವಿ, ಮೀಟಿಂಗ್ಗಳಿರುತ್ತೆ, ಎಲ್ಲ ರೀತಿಯಿಂದನೂ ಇರುತ್ತೆ. ಯಾಕಂದರೆ ಈಗ ನಾವು ಇಲ್ಲಿ ಕುತ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಕೆಳಹಂತದ ಕಚೇರಿಗಳಲ್ಲಿ ಕೆಲಸಗಳು ಮುಂದೆ ಹೋಗ್ತವೆ, ಆಯಿತಾ? ಆ ದೃಷ್ಟಿಯಿಂದ ಈಗ ಯಾವುದೋ ಒಬ್ಬ ನಾಗರಿಕರು ದೂರವಾಣಿ ಮಾಡಲಿ, ನಾನು ಯಾರಿಗೂ ನಾವು ಮಾಡಿ ಮಾಡಬೇಡಿ ಅಂತ ಹೇಳಲ್ಲ. ಆದರೆ ದೂರವಾಣಿ ಮಾಡಿದಾಗ ಅವರೇನೋ ಒಂದು ಸಮಸ್ಯೆ ಹೇಳ್ತಾರೆ, ನಾನು ಆದಷ್ಟು ಅದನ್ನು ಮೌಖಿಕವಾಗಿ ಬೇರೆಯವ್ರಿಗೆ ತಿಳಿಸ್ಬಹುದು. ಅದು ಆಯ್ತಾ ಇಲ್ವಾ ಅನ್ನೋದು ನಾನೇ ಕನ್ಫರ್ಮ್ ಮಾಡ್ಕೊಳಕ್ಕಾಗಲ್ಲ. ನಾನು ಮನವಿ ಮಾಡೋದೇನು ಅಂದರೆ, ಯಾವುದೇ ನಾಗರಿಕರು ಒಂದು ಲಿಖಿತವಾಗಿ ಕೊಟ್ಟರೆ, ನಾಳೆ ಬಂದು ಅವ್ರ ಲೆಟರ್ ನನ್ನ ಮುಂದೆ ಹಿಡಿದ್ರೆ ನಾನು ನಮ್ಮ ಅಧಿಕಾರಿಗಳಿಗೆ ಏನಾಯ್ತು ಇದ್ರ ಬಗ್ಗೆ ಅಂತೇಳಿ ನಾನು ಡೇಟ್ ಹಾಕಿರ್ತೀನಿ, ಇನಿಷಿಯಲ್ ಹಾಕಿರ್ತೀನಿ, ನೈಜವಾಗಿ ಅವ್ರ ಕೆಲಸ ಆಗುತ್ತೆ. ನಾನು ಈಗ ಎಲ್ಲ ಕಚೇರಿಗಳಲ್ಲೂ ಜಿಲ್ಲೆಯ 29 ಲಕ್ಷ ನಾಗರಿಕರಿದ್ದಾರೆ, ಸಮಸ್ಯೆಗಳು ಎಲ್ಲ ಹಂತದಲ್ಲೂ ಇರುತ್ತೆ. ಪ್ರಾಮಾಣಿಕವಾಗಿ ಎಲ್ಲರಿಗೂ ಅಟೆಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಈ ಕಮ್ಯುನಿಕೇಷನ್ ಗ್ಯಾಪ್ ಏನಾದರೂ ಮಾಡಿ ಸರ್.
ಇಲ್ಲ, ಇದೆ ದೂರವಾಣಿ, ನಾನು ಅದನ್ನೇ ಹೇಳ್ತಿದ್ದೀನಿ. ನಮ್ಮ ಸಹಾಯವಾಣಿ ನಂಬರನ್ನು ತಮಗೆ ಈಗ ನಾನು ಕೊಡ್ತೀನಿ. ಸಹಾಯವಾಣಿನಲ್ಲಿ ಡೆಡಿಕೇಟೆಡ್ 4 ಜನ ಇಟ್ಟಿದ್ದೀನಿ, ರೌಂಡ್ the clock ಇಟ್ಟಿದ್ದೀನಿ, ಬೆಳಗ್ಗೆ 8ರಿಂದ ಸಂಜೆ 8 ತನಕ. ಅವರು ಪ್ರತಿ ತಾಲೂಕು ನೋಡ್ಕೊಳ್ಳೋಕೆ ಒಬ್ಬೊಬ್ರು ಇದ್ದಾರೆ. ಯಾವುದೇ ದೂರವಾಣಿಗಳು ಬಂದರೆ ಬರ್ಕೊಂಡು ಆ ತಾಲೂಕಿಗೆ ಬರೆದು ಆ ದೂರುಗಳನ್ನು ಬರ್ಕೊಂಡು ಅದನ್ನು ಮಾನಿಟ್ರ್ ಕೂಡ ಮಾಡ್ತಾರೆ. ಆ ವ್ಯವಸ್ಥೆನ ಈಗಾಗಲೇ ತಾವು ಲಾಸ್ಟ್ ಟೈಮ್ ಹೇಳಿದ ಮೇಲೆ 3 ತಿಂಗಳಿಂದನೇ ಆ ವ್ಯವಸ್ಥೆ ತಂದು ಈಗಾಗಲೇ ಸಾಕಷ್ಟು ದೂರುಗಳು ನಮಗೆ ಬರ್ತಾ ಇದ್ದಾವೆ, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ ಆಲ್ರೆಡಿ.
ಹೀಗೆ ಮುಕ್ತವಾಗಿ ಅದು ಮಾಧ್ಯಮ ಮಂದಿ ಮುಂದೆ ಮಾತನಾಡುವ ಅಧಿಕಾರಿಗೆ ಯಾವ ಭಯ ಅಥವಾ ಮುಜುಗರ ಕಂಡುಬರಲಿಲ್ಲ. ಅವರು ಹೇಳಿದ ಹಾಗೆ ಕೆಟ್ಟ ವ್ಯವಸ್ಥೆ ಸರಿದಾರಿಗೆ ತರೋದೇ ತಪ್ಪ ಎಂಬಂತೆ ಬಿಂಬಿಸುವ ಯತ್ನ ಮಾಡುವ ಮಂದಿಯ ಹಿನ್ನೆಲೆಯನ್ನು ನಾವು ಕೆದಕಿ ಜನರ ಮುಂದೆ ಇಡುವ ಕೆಲಸ ಮಾಡಬೇಕಿದೆ. ತಪ್ಪು ಮಾಡುವ ಅಧಿಕಾರಿಯ ತಪ್ಪನ್ನ ಜನರಿಗೆ ತಿಳಿಸುವ ನಾವು ಒಳ್ಳೆ ಕೆಲಸ ಮಾಡುವ ಅಧಿಕಾರಿಗೆ ಒಂದು ನೈತಿಕ ಬೆಂಬಲ ನೀಡಬೇಕಿದೆ. ಈಗಾಗಲೇ ಜಿಲ್ಲೆಯಲ್ಲಿ 400 ಕೋಟಿಗೂ ಅಧಿಕ ವೆಚ್ಚದ NREG ಅಡಿ ವಿವಿಧ ಅಭಿವೃದ್ಧಿ ಯೋಜನೆಗಳ ಕಾಮಗಾರಿ ನಡೆಸಿರುವ ಮಾಹಿತಿ ಕೂಡ ಇದ್ದು, ಒಳ್ಳೆ ಕೆಲಸ ಮಾಡುವ ಅಧಿಕಾರಿಗೆ ತಕ್ಕ ಬೆಂಬಲ ಇಲ್ಲವಾದ್ರೆ ಅವರು ಕೂಡ ನಮಗೆ ಯಾಕೆ ಇಷ್ಟೊಂದು ಉಸಾಬರಿ ಆದಂತಾಗ್ಲಿ ಅದ್ಯಾರೋ ಮದುವೆ ಅನ್ನೋ ಧೋರಣೆ ತಾಳ್ತಾರೆ. ಅಲ್ಲಿಗೆ ಸಫರ್ ಆಗೋದು ನಾವು, ನೀವು, ಜನಸಾಮಾನ್ಯರು. ಹಾಗಾಗೋಕ್ಕೆ ಅವಕಾಶ ನೀಡದಿರಲಿ. ದಿಟ್ಟತನ ತೋರುವ ಅಧಿಕಾರಿಗಳಿಗೆ ನಾವು ಕೂಡ ಮತ್ತಷ್ಟು ಕೆಲಸ ಮಾಡುವಂತೆ ಪ್ರೇರೇಪಿಸಬೇಕಿದೆ. ವಿಶೇಷ ಸೂಚನೆ: ಉತ್ತಮ ಕೆಲಸ ಮಾಡುವ ಅಧಿಕಾರಿ ನೈಜ ಮಾಹಿತಿಯನ್ನು ಜನರ ಮುಂದೆ ಇಟ್ಟಾಗ ನಮ್ಮ ಬಗ್ಗೆ ಅಪಪ್ರಚಾರ ಮಾಡುವ ಕೆಲ ಮಂದಿ ಇದ್ದಾರೆ, ಅದು ನನಗೆ ಗೊತ್ತಿದೆ ಕೂಡ. ಅಂಥವ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. Don't care. ಅಕ್ರಮ ಮಾಡುವ ಮಂದಿಯೇ ಅಪಪ್ರಚಾರಕ್ಕೆ ನಿಂತಾಗ ಸರಿ ಇರುವ ನಾವ್ಯಾಕೆ ಅಂಜಬೇಕಲ್ವೇ? Bureau report, Belagere news.